ಆತ್ಮೀಯ ವೀಕ್ಷಕರೇ, ನಮಸ್ಕಾರಗಳು. ನಮ್ಮ ಹಿರಿಯ ಸ್ನೇಹಿತ ಹಾಗೂ ಕಲಾವಿದ ನಾಗರಾಜ್ ಗೋಕಾಕ್ ಅವರು ಇವತ್ತು ನಮ್ಮೊಂದಿಗಿದ್ದಾರೆ. ಭಾಳ ವರ್ಷದಿಂದ ಅಭಿನಯದಲ್ಲಿ ತೊಡಗಿದ್ದಾರೆ ಅವರು. ಇವರು ಕಲಾವಿದರು, ಬಹುಶಃ ಇವ್ರ ಕುಟುಂಬವೇ ಕಲಾವಿದರು. ಅದಕ್ಕೆ ಎಲ್ಲ ಗೊತ್ತಿದೆ, ಆದ್ರೂ ಅವ್ರು ನಿಮಗೋಸ್ಕರ ಒಂಚೂರು ಮಾತಾಡ್ತೀನಿ ಅವ್ರಿಗೆ. ಸರ್, ನಿಮ್ಮದು ಪ್ರಾಪರ್ ಗೋಕಾಕನಲ್ರಿ?
ಪ್ರಾಪರ್ ಗೋಕಾಕ್.
ಗೋಕಾಕದಲ್ಲೇ ಈಗ ಮನೆ ಇದೆ?
ಗೋಕಾಕದಲ್ಲಿ ಮನೆ ಇದೆ.
ಮತ್ತು ಈ ರಂಗಭೂಮಿಗೆ ಯಾವ ರೀತಿ ಬಂದ್ರಿ ನೀವು?
ರಂಗಭೂಮಿಗೆ ಬರಕ್ಕೆ ಒಂದು ಕಾರಣ ಐತಿ.
ಹ್ಞೂ.
ನಾವು ನಮ್ಮ ಕಾಡೇಶ್ ಕುಮಾರ್ ಒಂದು ಆರ್ಕೆಸ್ಟ್ರಾ ಮಾಡಿದ್ವಿ ನಾವು ಮೊದಲು.
ಹ್ಞೂ, ನಮ್ಮ ಗೋಕಾಕ್ ಕಾಡೇಶ್.
ಹಾಂ, ಮಯೂರ್ ಮ್ಯೂಸಿಕಲ್ ಪಾರ್ಟಿ ಅಂತೇಳಿ ಒಂದು ಆರ್ಕೆಸ್ಟ್ರಾ ಮಾಡಿದ್ವಿ ರೀ.
ಹ್ಞೂ
ಆ ಆರ್ಕೆಸ್ಟ್ರಾ ಮುಖಾಂತರ ಹಂಗೆ ನಾವು ಎಲ್ಲ ಕಡೆ ಗಣೇಶನ ಪ್ರೋಗ್ರಾಮು ಅದು ಇದು ಎಲ್ಲ ಮಾಡಿದ್ವಿ.
ಹ್ಞೂ.
ಅವಾಗ ಗುಡದಗುಡ್ಡ ಪ್ರೇಮ ಅವರು ಕೇವಲ 12 ವರ್ಷ.
ನೀವು ಎವರ್ ಗ್ರೀನ್ ಏನೇ?
ಕೇವಲ 12 ವರ್ಷ ಒಳ್ಳೆ ಹಾಡಿಕೆ ಆ ಪುಣ್ಯಾತ್ಮ.
ನಿಮ್ಗೆ ಎಷ್ಟು ವರ್ಷ ಇತ್ತಾಗ?
ಅವಾಗ ನನ್ಗೆ ಭಾಳ ಒಂದು 15-20 ವರ್ಷ ಇರ್ಬೇಕ್ರ.
20 ವರ್ಷ ಇತ್ತು.
ಹಾಂ,
ಈಗ ಅವ್ರಿಗಿಂತ ಸಣ್ಣವ್ರು ಬಂತ್ರಿ.
ಆದ್ರೆ ಅವರು ಸಣ್ಣವ್ರಿಗೆ ನಮ್ಗಿಂತ. ಅವರು ನಾವು ಮ್ಯೂಸಿಕಲ್ ಪಾರ್ಟಿ ಮಾಡಿದ್ವಿ.
ಹಾಂ.
ಒಳ್ಳೊಳ್ಳೆ ಸಿಂಗರ್ ಬೆಳಗಾವದವ್ರನ್ನ ರೀ, ಒಳ್ಳೊಳ್ಳೆ ಸಿಂಗರ್ ತರಿಸಿದ್ವಿ ನಾವು.
ಹ್ಞೂ.
ಅವಾಗೆಲ್ಲ ಹಂಗೆ ಮಾಡ್ಕೊಂಡು ತಿರ್ಗಾಡ್ಕೊತ ತಿರ್ಗಾಡ್ಕೊತ ಗೌಡ್ರ ಗದ್ಲ ನಾಟಕ ಬಂತ್ರಿ ನಮ್ದು ಗೋಕಾಕ.
ಗೋಕಾಕ್, ಹ್ಞೂ, ರಾಮರಾವ್ ದೇಸಾಯಿ ಅವ್ರದ್ದು.
ಹಾಂ, ರಾಮರಾವ್ ದೇಸಾಯಿ ಇದು.
ಹಾಂ.
ಅವಾಗ ನಾವು ಸಂಗೀತಕ್ಕಂತೆಲ್ಲ ಮುಂದೆಲ್ಲ ಕುಂತರು ನಾವು.
ನೀವು ಮ್ಯೂಸಿಕ್ ಬಾರಿಸ್ತಿದ್ರಿ ಮೊದಲ?
ತಬಲಾ ಬಾರಿಸ್ತಿದ್ನಿ ರೀ, ಕಾಂಗೋ ಬಾರಿಸ್ತಿದ್ದೆ.
ಹೌದಾ? ಹಾಂ ಹಾಂ.
ನಮ್ಮ ಕಾಡೇಶ್ ಕುಮಾರ್ ಅವರು ಪೆಡಿಗೆ ಬಾರಿಸ್ತಿದ್ರು.
ಒಟ್ಟು ಕಾಡೇಶನ ಗೋಕಾಕ್ ಬಿಟ್ಟು ನೀವು ಕಂಪ್ನಿ ಬಂದೈತ್ರಿ.
ಹಾಂ ಹಾಂ, ಅವನೇ ನಮ್ಮ ಸೂತ್ರಧಾರ.
ಓ.
ಹಾಗೆಲ್ಲ ಬಾರಿಸ್ತಿದ್ವಿ. ಅದು ಒಂದು ಹುಚ್ಚು ತೊಗೊಂಡ್ಬಿಡ್ತು.
ಹಾಂ.
ನಾನು ಇದೆಲ್ಲ ಮಾಡಿದ್ರೆ ಪಾರ್ಟ್ ಮಾಡಿದ್ರೆ ಏನೋ ಆಗತ್ತಲ್ಲ ಅಂತೇಳಿ ಹಾಗೆ ಪಾರ್ಟ್ ಮಾಡಕ್ಕೆ ಶುರು ಮಾಡಿದೆ.
ಹ್ಞೂ. ಅದರಲ್ಲಿ ಬಸವರಾಜನ ಪಾತ್ರ ಮಾಡ್ರಿ ಮತ್ತೆ?
ಏ ಇಲ್ಲ, ಫಸ್ಟಿಗೆ ಮಾಡಿದ್ದು ಆ ಕಾಂಗೋ ಬಸ್ ಅರ್ಧ ನಾಟಕಕ್ಕೆ ಬರ್ತಿತ್ತು ಅದು.
ಹ್ಞೂ ಹ್ಞೂ.
ತಮ್ಮನ ಪಾಠ ಬರ್ತಿತ್ತು ಅದು.
ಹಾಂ, ವೀರಭದ್ರಗೌಡ.
ವೀರಭದ್ರಗೌಡ ಮಾಡಿದೆ.
ಹ್ಞೂ, ನಾ ಮಾಡೀನಿ.
ಅಂದ್ರೆ ಎರಡು ಕೆಲಸ ಮಾಡಬೇಕು.
ಹೌದೌದು, ಇಲ್ಲಿ ಬಾ ಮರ್ಸ್ಬೇಕು ಹ್ಞೂ ಹ್ಞೂ.
ವೀರಭದ್ರಗೌಡ ಮಾಡಿದೆ, ಅದನ್ನು ಮಾಡಿದೆ. ಕೊನೆಗೆ ಮಾಲೀಕರೇ ಸ್ಟೇಜಿಗೆ ಭಾಳ ಚಂದ ಕಾಣ್ತೀವಿ, ಅವ್ರು ದೊಡ್ಡ ದೊಡ್ಡ ವಯಸ್ಸು, ಸ್ಟೇಜಿಗೆ ಚಂದ ಕಾಣ್ತೀನಿ, ಬಸವರಾಜನ ಮಾಡಿಕೊಡು.
ಹಾಂ. ಹೌದು. ಹಾಂ ಹಾಂ.
ಹಾಗೆ
ರಾಮರಾವ್ ದೇಸಾಯಿ ಅವರು. ಹ್ಞೂ.
ಬಸವರಾಜನ ಪಾಠ ಮಾಡಿದ್ರು.
ಆಮೇಲೆ ಕ್ರಮೇಣ ಏನೂ ಮದುವೆ ಆಗಿರ್ಕಿಲ್ಲ?
ಇಲ್ಲ ರೀ, ಸಿಂಗಲ್ ಮೇಲೆ. ಅವಾಗ ನನಗೊಂದು ಹವ್ಯಾಸ ರೀ ಇದು. ನನಗೆ ಫಿಲ್ಮ್ದಾಗ ಪಾಠ ಮಾಡ್ಬೇಕಂತ ಭಾಳ ಹವ್ಯಾಸ.
ಬಟ್ ಇದು ಆಗ ನಮ್ಮ ಗೋಕಾಕ್ ಮನೆ ಜಯಣ್ಣನ ಪರಿಚಯ ಇರಲಿಲ್ಲ ಆಗ ನಿಮ್ಗೆ, ಅಷ್ಟು ಕಾಂಟ್ಯಾಕ್ಟ್ ಇಲ್ಲ?
ಇಲ್ಲ ಇಲ್ಲ, ಆಮೇಲೆ ಅವ್ರು ಗೋಕಾಕ್ ಮನೆ ಬಂದ್ಮೇಲೆ ಅವರೇ ನನ್ನ ಗುರುಗಳು.
ಹಾಂ, ಜಯಣ್ಣ ಅವ್ರ ಗುರುಗಳು.
ನಮ್ಮ ಕಂಪ್ನಿ ಬಂತು ಗೋಕಾಕ್ ಮನೆ ಅಲ್ಲೇ ಸ್ಟಾರ್ಟ್ ಆಯ್ತು.
ಹ್ಞೂ.
ನಮ್ಮ ಅಲ್ಲೇ ಒಬ್ಬ ಪಾತ್ರಧಾರಿ ಓಡೋಗ್ಬಿಟ್ಟ ಗೋಕಾಕ್ ಅವನು.
ಗೋಕಾಕ್ ಮನ್ಯಾಗ. ಹ್ಞೂ.
ನಾನು ದಿನ ನಾಟಕ ಈಗ ಹೆಂಗೆ ಬರ್ತಿಲ್ಲ, ನಾಟಕ ನೋಡ್ತಿದ್ದೆ.
ಹಾಂ ಹಾಂ.
ಹಂಗೆ ನೋಡ್ತಾ ನೋಡ್ತಾ ಒಂದು ಪಾತ್ರ ಮಾಡಿಸಿದ್ರು ನಮ್ಮ ಕಡೆ.
ಜಯಣ್ಣ.
ಹಾಂ, ಮಾಡಿಸಿದ್ರು. ಆಮೇಲೆ ಹೊರನೋಡಿ ಹೆಣ್ಣು ಕೊಡು ನಾಟಕ ನಮ್ಮ ಜಯಣ್ಣವ್ರಿಗೆ ಲಟನೆ ಹತ್ಬಿಡ್ತು, ಪಾತ್ರ ಮಾಡಕ್ಕೆ ಬರ್ದಂಗೆ ಆಗ್ಬಿಡ್ತು.
ಹ್ಞೂ ಹಾಂ ಹಾಂ ಹ್ಞೂ
ಮಾಲೀಕರೇನಂದ್ರು ಒಂದು 2 ದಿವಸ ಬಂದ್ ಮಾಡಿಬಿಡೋಣಪ್ಪ, ಅವ್ನಿಗೆ ಆರಾಮಿಲ್ಲ ಅಂದ್ರು.
ಹ್ಞೂ
ಏ ಇಲ್ರಿ ಮಾಲೀಕರು, ನಾ ಮಾಡ್ತೇನೆ. ಹಾಂ, ಅಂಥ ದೊಡ್ಡ ಪಾರ್ಟಿ ಏನು ಮಾಡ್ತೀವಿ ನೀನು?
ಹ್ಞೂ
ಇಲ್ಲ ಸರ್ ಮಾಡ್ತೀನಿ. ಹಂಗಾರೆ ಮಾತು ಒಪ್ಪಿಸಂದ್ರು. ಅವ್ರದ್ದೊಂದು ಚಟಾರ ಮಾಲೀಕರು, ಅವ್ರ ಮುಂದೆ ಮೊದಲು ಕುಂತು ಹಿಂಗೆ ಕುಂತು ಮಾತು ಒಪ್ಪಿಸ್ಬೇಕು.
ಅದು ತರಬೇತಿ ಶಾಲೆ ಅಲ್ಲ ಗೋಕಾಕ್ ಕಂಪ್ನಿ.
ಹಾಂ, ಮಾತು ಒಪ್ಪಿಸಿದ್ ಹಾಂ ಕರೆಕ್ಟಾಗಿ ಮಾಡಿಬಿಡ್ಬೇಕು. ಆ ಪಾರ್ಟಿಗೆ ದೊಡ್ಡ ಹೆಸ್ರ ಇಲ್ರಿ.
ಯಾವುದು ವಕೀಲ ಪಾತ್ರ ಬರ್ತಾರ, ಶಿವಣ್ಣ ಪಾತ್ರ.
ಶಿವಣ್ಣನ ಪಾಠ ಹೊರನೋಡಿ ಶಿವಣ್ಣ ಪಾಠ ದೊಡ್ಡ ಹೆಸರು. ಈಗ ಪಾತ್ರ ಮಾಡ್ಕೊಂತ ಮಾಡ್ಕೊಂತ ಆಮೇಲೆ ಕಡಪಟ್ಟಿ ಕಂಪ್ನಿಗೆ ಬಂದೆ, ಚಿತ್ರಿ ಕಂಪ್ನಿಗೆ ಬಂದೆ, ಮಂಡಲಿ ಕಂಪ್ನಿಗೆ ಬಂದೆ, ರಾಜು ತಾಳಿಕೋಟೆ
ಆಮೇಲೆ ಮತ್ತೆ ನೌಕರಿ ಹಿಡಿಯೋ ಅನ್ನೋದು ತಲೆಯಾಗ ಹೋಗೇ ಬಿಡ್ತದ.
ಹೋಗೇ ಬಿಡ್ತಾರೆ ಅವರು. ರಾಜು ತಾಳಿಕೋಟೆ ಕಂಪ್ನಿ ಒಂದು ದೊಡ್ಡ ದುರ್ಘಟನೆ ಆತ. ನಾನು ಕಣ್ಣಿದ್ರು ಬುದ್ಧಿ ಬೇಕು ನಾಟಕ ಸರ.
ಹ್ಞೂ ಹ್ಞೂ
ನನ್ನ ತಾಯಿ ತೀರ್ಕೊಂಡಾಳ.
ಹ್ಞೂ
ನಮ್ಮ ರಾಜು ತಾಳಿಕೋಟೆ ಅವ್ರಿಗೆ ವಿಷಯ ಗೊತ್ತಾಗೈತಿ.
ಹ್ಞೂ
ಆದರೂ ವಿಷಯ ಹೇಳಿ ಮೂಡ್ ಅಪ್ಸೆಟ್ ಮಾಡಬಾರ್ದಲ್ಲ ಅನ್ನೋದು ಅವ್ರ ತಲೆಯಾಗಿತ್ತು. ಎರಡು ನಾಟಕ ಮುಗಿದ ಮೇಲೆ ಅವ್ರ ಕಣ್ ತುಂಬ ನೀರು ತಂದು ನಾನು ತಪ್ಕೊಂಡು, ಯಾಕೆ ಯಾಕೆ ಏನಾಯ್ತು ಏನು ಮಾಮ ಮಾಮ ಅಂತಿದ್ರು ನಾನು.
ಹ್ಞೂ ಹ್ಞೂ ಹ್ಞೂ
ಏನಾಯ್ತು ಇಲ್ಲ ನಾಗ್ಯ ನಿಮ್ಮ ತಾಯಿ ಬಂದಾಳ.
ಯಾವ ಕ್ಯಾಂಪ್ನಾಗ ಇದ್ರಿ ಅದು?
ಬೀಳಗಿ ಸಿದ್ದಣ್ಣ ಊರು ಇರ್ತಿರಲ್ಲ, ಬೀಳಗಿ ಕ್ಯಾಂಪ್ ಬೀಳಿಗೆ ಹೋಗಿದ್ವಿ.
ಅದ ಯಾವ ಬೀಳಿಗೆ ಒಳಗಿದ್ರಿ?
ಕಣ್ಣು ಫುಲ್ ಐತ್ರಿ ತೀರ್ಕೊಂಡ್ರು.
ಹ್ಞೂ
ಜ್ಞಾನೇಶ್ವರ ಮುಗಿಸಿದೆ ಹೆಂಗ ಮಾಡಿದೆ ಪಾತ್ರ ಪಾತ್ರ ಮಾಡಿಬಿಟ್ಟೆ.
ಗೊತ್ತಾದ್ಮೇಲೆ ಪಾತ್ರ ಮಾಡಿದ್ರಿ.
ಅದು ಒಂದೇ, ಆ ತಾಯಿ ಹೋದ್ಲು, ಈ ತಾಯಿ ಅದಾಳ ಅಂತೇಳಿ ಈ ತಾಯಿ ನಂಬಿಬಿಟ್ಟೆ. ನನ್ನ ತಾಯಿ ಇದ್ದು ಸತ್ತಿಲ್ಲ ಅಂತ, ನನ್ನ ತಾಯಿ ಅದಾಳ ಸತ್ತಿಲ್ಲ ನನ್ನ ತಾಯಿ ಅಂತ ಮಣ್ಣು ಕೊಟ್ಟು ಬಂದು ಮತ್ತೆ ಪಾಠ ಮಾಡಿದೆ.
ರಂಗಭೂಮಿ ತಾಯಿ ಭಾಳ ಆಕಿ ಮೇಲೆ ಭಕ್ತಿ ಇಟ್ಟವ್ರಿಗೆ ಯಾರಿಗೂ ಅನ್ಯಾಯ ಇಲ್ಲ.
ಹೊಟ್ಟೆ ಮತ್ತೆ ಇಷ್ಟು ವಯಸ್ಸಾದರೂ ಆ ತಾಯಿ ಮನ್ಯಾಗ ಕುಂದ್ರಾಕ ಬಿಡೋದಿಲ್ಲ.
ಇಲ್ಲ, ಕಲಾವಿದನಿಗೆ ವಯಸ್ಸು ಇಲ್ಲ, ರಿಟೈರ್ಮೆಂಟು ಇಲ್ಲ.
ಇರಲಿ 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 ಹಾಂ ದುಡಿಸ್ಕೋತಾಳ. ನನ್ನ ಕೊನೆ ಉಸಿರು ಇಲ್ಲೇ ಹೋದ್ರು. ಇದೊಂದು ನನ್ನ ಆಸೆ.
ಮತ್ತು ಆಮೇಲೆ ಮದುವೆ ಆದರೆ?
ಅದು ಬನಶಂಕರಿ ಮದುವೆ ಆದರೆ ಬನಶಂಕರಿ ಜಾತ್ರೆ ಕಂಟಿನ್ಯೂ ಏನಿಲ್ಲ ಅಂದ್ರೆ ಒಂದು 16 ವರ್ಷ ಮಾಡಿ ಕಂಟಿನ್ಯೂ ಯಾವ್ದಾರ ಕಂಪ್ನಿಲಿ ಹಿಡ್ಕೊಂಡು ಹೋಗ್ಬಿಡ್ತಾರೆ.
ಹ್ಞೂ ಹ್ಞೂ
ನಾವು ಕಥಾನಾಯಕನ ಪಾತ್ರ ಕೊಡ್ತಾರೆ, ಹೆಸರಾಂತ ಪಾತ್ರಗಳು ಕೊಡ್ತಾರೆ.
ಹ್ಞೂ ಹ್ಞೂ ಹೆಚ್ಚು ಕಡಿಮೆ ಅದ ಪಾತ್ರ ಮಾಡಿದ್ರು ಅವ್ರು.
ಹಾಂ, ಅವ್ರು ನೀಗಿಸ್ತಾರಂತ ಗೊತ್ತೈತ್ರೆ, ಅವ್ರು ಅದೇ ಪಾತ್ರ ಕೊಡ್ತಾರ.
ಹ್ಞೂ
ಆ ತಾಯಿ ನಂಬಿ ನಾ ಪಾರ್ಟ್ ಮಾಡಿ ನಾನು ಇದುವರೆಗೆ ಸಕ್ಸಸ್ ಮಾಡೀನಿ. 4 ಜನರು ಆಗಿದ್ದಾರೆ ಕಂಪ್ನಿ ಒಳಗೆ ಕಡಪಟ್ಟಿ ಎಲ್ಲ ನಮ್ಮ ತಂದೆ ತಾಯಿಗೆ ತಿಳಿಸಿ ಮದುವೆ ಮಾಡ್ಕೊಂಡೆ.
ಕಂಪ್ನಿ ಒಳಗೆ ಮದುವೆ ಆದ್ರೆ ಈಗ ಮನ್ಯಾಗ ಅಕ್ಕವರು ಕಲಾವಿದ್ರು. ಹೌದಾ? ಹ್ಞೂ
ಹೌದೌದು, ನಮ್ಮ ತಂದೆ ತಾಯಿ ಹಿಂಗಾಗಿ ಒಂದು ಕಲಾವಿದ ವೀರೇಶ್ವರ ಕಂಪ್ನಿ ಮಾಲೀಕರ ಮಗ ಮೂಲತಃ ದೊಡ್ಡ ಕಂಪ್ನಿ ಅವ್ರ ಒಳಗೆ ಅವರು ನನ್ನ ನೋಡಿದ್ರು, ನಾನು ನೋಡಿದ್ರು.
ಹಾಂ ಹಾಂ ಹೌದಲ್ಲ. ಹ್ಞೂ
ಅವಾಗ ಯಾವ ಹೆಬ್ಬಟ್ಟಿ ಗಿಬ್ಬಟ್ಟಿ ಇವೆಲ್ಲ ಕುಡ್ತಾ ಪಡ್ತಾವ, ಇವೆ ಸೇದುದು ಪದ್ಧತಿ ಯಾವ ಇಲ್ಲ ಅವಾಗ.
ಅದಿದ್ದವ್ರು ಉಳಿಯೋದಿಲ್ಲ ಕಲಾರಂಗ, ಭಾಳ ದಿವಸ ಉಳಿಯೋದಿಲ್ಲ ಅದು.
ಆವಾಗ ರೀ ನಮಗೆ ದೊಡ್ಡ ಪಾರ್ಟ್ ಕೊಡ್ಬೇಕನ್ನೋದು ಒಂದೇ ಹೆಮ್ಮೆ ನಮ್ಮದು. ಪೀಸ್ ಪಾರ್ಟ್ ಕೊಟ್ರ
ಒಳ್ಳೆ ಪಾತ್ರ ಮಾಡ್ಬೇಕಂತ ಹಠ ಬೇಕು, ಹಠ ಬೇಕು, ಒಳ್ಳೆ ಪಾತ್ರ ಮಾಡ್ಬೇಕಂತೇಳಿ ಅಷ್ಟೇ.
ಮಾಲೀಕರೇ ಕೊಡ್ರಿ, ನಾನು ನೀಗಿಸ್ಲಿಲ್ಲ ಮರುದಿವ್ಸ ಬಿಡಿಸ್ಬಿಡ್ರಿ ನಾವು. ಹಂಗೆ ಹಠ ತೊಟ್ಟು ಛಲ ತೊಟ್ಟು ಪಾಠ ಮಾಡಿ.
ಇದು
ನನ್ನ ಗುರುಗಳು ಭಾಳ ಮಂದಿ ಅದಾರ.
ಅಭಿನಯ. ಹ್ಞೂ
ಪಂಚಕರ್ ಕವಿಗಳು ಕಲಿಸಿದ, ಮಾದೇವಿ ಕಲಿಸಿದ, ಮಾಂಡ್ರೆಯವರು, ಮಂತೇಶಾಸ್ತ್ರಿಗಳು, ಆಮೇಲೆ ಸಾಳಂಕಿಯವರು, ಒಬ್ಬರು ಗುರು ಅಲ್ಲಿ ಗುರು ಇಲ್ಲ ಜಗ್ಗ.
ಹ್ಞೂ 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 ಎಲ್ಲ ದಿಗ್ಗಜರ ಕೈಯಾಗ ಇದ್ರಿ.
ಅಯ್ಯಯ್ಯೋ, ನಮ್ಮ ಇವು ರಾಕೇಶಿ ಶಂಕರಣ್ಣ ಅವರು ಒಂದೇ ಎರಡು ಎಲ್ಲೋಳಿ ಸಿದ್ದಯ್ಯನವರು,
ಹ್ಞೂ ನಮ್ಮ ಇವರು ಗುಡೇರಿ ಕಂಪ್ನಿಯಾಗ ಇದ್ರಲ್ಲ ನಮ್ಮ ಯಾರ ಸಂಕನ ಡಂಬಳ
ಸತ್ಯಣ್ಣವರು ಅಂಥವ್ರ ಕೈಯಾಗೆಲ್ಲ ಹಿಂಗೆ ಏಯ್ ನಾಗೆ ಹಿಂಗೆ ಬೈದು ಹೇಳ್ತಿದ್ರು, ಬೈದು ಹೇಳೋರು.
ಅವರು ದೊಡ್ಡ ಕಲಾವಿದರು. ಹ್ಮ್.
ಅವ್ರು ಸಕ್ಸಸ್ ಮಾಡೋರು. ಈಗ ಮಾತಾಡಲೇ ನೋಡಿ ಕ್ಲಾಸ್ ಬೀಳೈತೆ.
ಸತ್ಯಣ್ಣ ಅಂದ್ರೆ ವಿಧಿಯ ಕೆವಾಡದಲ್ಲಿ ವಕೀಲ ಹಾಕಿದ್ರಲ್ಲ,
ಹುಡುಗರ ಬಸವಣ್ಣವ್ರು ಡೈರೆಕ್ಷನ್ ಯಾರು
ಭಾಳ ಅದ್ಭುತ ನಾಟಕ ಅದು.
ಅಂತಂಥವ್ರ ಕೈಯಾಗ ನಾನು ಕವಿಗಳ ಕೈ ಸಿಕ್ಕೇ ನಾನು ಆಗೋದಕ್ಕಾಗೋದಿಲ್ಲ.
ಹ್ಮ್.
ಮುದುಕನ ಪಾಠ ಹಿಡ್ಕೊಂಡು ಹುಡುಗನ ಪಾಠ ಹಿಡ್ಕೊಂಡು
ನಿಮಗೆ ಹೆಸರು ಕೊಟ್ಟ ನಾಟಕ ಯಾವ್ದು ಈ ಎಲ್ಲ ನಾಟಕದ ವಿಶೇಷ?
ನನಗೆ ವಿಶೇಷ ಹೆಸರು ಕೊಟ್ಟು ನಾಟಕ ಸುಧೀರ್ ಅವ್ರು ಕೂಡ ಮಾಡಿದ್ರಿ, ಸಿಂಧು ಲಕ್ಷ್ಮಣ್ ರೀ, ಸಿಂಧು ಲಕ್ಷ್ಮಣ, ಆಮೇಲೆ ಹೊರನೋಡೇನು ಕೊಡು, ಕಣ್ಣಿದ್ರು ಬುದ್ಧಿ ಬೇಕು, ಒಂದಲ್ರಿ ಎಲ್ಲಾನು ಹಿಂಗೆ.
ಹ್ಮ್. ಹ್ಮ್. ಮತ್ತು ಹೋಗ್ಬೇಡ, ನಿಮ್ಗೆ ಮೆಚ್ಚಿನ ಪಾತ್ರ ಯಾವ್ದು? ಹೆಸರು ಕೊಟ್ಟದಿಲ್ಲ ಬೇಡ, ನಿಮ್ಗೆ ಎಲ್ಲಾನು ಅಷ್ಟ ಮಾಡ್ತೀರಿ.
ಹಾಂ
ನಿಮಗೆ ಖುಷಿ ಒಂದೊಂದು ಪಾತ್ರ ನಮಗೆ ಹೆಚ್ಚು ಆನಂದ ಆಕ್ಕದ ಅಂಥ ಪಾತ್ರ ಯಾವ್ದು, ಯಾವ ನಾಟಕದಲ್ಲಿ ನಿಮಗೆ? ನೀವು ಎಲ್ಲಾನು ಒಳ್ಳೆ ಅಷ್ಟೇ ಇರ್ತಾವೆ, ಬಟ್ ಒಂದು ಮನುಷ್ಯಗೆ ಖುಷಿ ಆಗೋ ಪಾತ್ರ ಇರ್ತದೆ.
ಹಾಂ ಹೆಸರು ತಂದು ಕೊಟ್ಟದ್ದು ನಮ್ಮ ಶಿವಣ್ಣ ಪಾಠ ರೀ.
ಅದೇ
ಅದು ಕಾಮಿಡಿನೂ ಐತಿ, ಟ್ರಾಜೆಡಿನೂ ಐತಿ.
ಫಸ್ಟಿಗೆ ಬತ್ತು, ಅದೇ ನಿಮಗೆ ಶಾಶ್ವತ ಉಳಿದ ಪಾತ್ರ.